ಯಡಿಯೂರಪ್ಪ ಜೈಲಿಗೆ ಹೋದಾಗ ಸಿದ್ದರಾಮಯ್ಯ ರಾಕ್ ಡ್ಯಾನ್ಸ್ ಮಾಡಿದ್ರು, ನೀ ಮಗನ ಸಗಣಿ ತಿಂದಿ ವಾಂತಿ ಮಾಡದನ್ನ ಎಂದು ಬಿಜೆಪಿ ಮಾಜಿ ಶಾಸಕ ಸಂಜಯ್ ಪಾಟೀಲ್ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಸಿಎಂ ಸಿದ್ದರಾಮಯ್ಯ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ, ಮಾಜಿ ಸಚಿವ ಮುರುಗೇಶ್ ನಿರಾಣಿ, ಶಾಸಕಿ ಶಶಿಕಲಾ ಜೊಲ್ಲೆ ವಿರುದ್ಧ ಆರೋಪಗಳ ಬಗ್ಗೆ ಸಿಎಂ ಪ್ರಶ್ನೆ ಮಾಡಿದ್ದಾರೆ. ಇಷ್ಟು ದಿವಸ ಯಾಕೆ ನೆನಪು ಆಗಿರಲಿಲ್ಲ ಎಂದು ಪ್ರಶ್ನಿಸಿದ ಅವರು, ಯಾರೇ ತಪ್ಪು ಮಾಡಿದ್ರೂ ಕ್ರಮ ಕೈಗೊಳ್ಳಲಿ, ಮೊದಲೇ ನೀನು ಸಗಣಿ ತಿಂದಿದೀಯಾ ಅದನ್ನ ವಾಂತಿ ಮಾಡು ಎಂದು ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ.
ಯಾರು ಬೇಡ ಅಂದ್ರೆ ಒಬ್ಬರು ವ್ಯಕ್ತಿ ತರೀರಿ. ನ್ಯಾಯ ವ್ಯವಸ್ಥೆ ಇದೆ, ಸಂವಿಧಾನದಲ್ಲಿ ಏನೇನು ಮಾಡ್ಬೇಕಂತಿದೆ, ಮಾಡ್ರಿ ಅಲ್ಲ, ಯಾರು ಬಿಟ್ಟು ಬೇಡ ಅಂದಾರೆ. ಆದ್ರೆ ಈಗ ಯಾಕೆ ಮತ್ ನೀವು ಸಿಕ್ಕಿದ ಮೇಲೆ ಅಂದ್ರೆ ನಾಲ್ಕು ಕಳ್ಳು ಇದೇನೋ, ಆಮೇಲೆ ಮತ್ತೊಬ್ಬ ಕಳ್ಳು ಹುಡುಕಾಡೋದ. ಮೊದಲೇ ನೀ ಸಗಣಿ ತಿಂದಿದಿ, ಅದ್ ಮೊದಲು ಅಂತಿ ಮಾಡ, ಆಮೇಲೆ ಮತ್ತೊಬ್ರ ಕಡೆ ಬರೇ ಮಾಡ. ಈ ವ್ಯವಸ್ಥೆ ಇದೆ. ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಇದ್ದಾಗ ಜೈಲ್ಗೆ ಹೋಗಿ ಬಂದ್ರಲ್ವಾ, ಆಗ ಬಹಳ ಕುಂದು ಕುಂದು ಮಾತಾಡ್ಕತ್ತಿದ್ದಿ, ಡಾನ್ಸ್ ಮಾಡಿ, ರಾಕ್ ಡಾನ್ಸ್ ಮಾಡಿ. ಈಗ ಯಾಕ ಈಗ ನಿನ್ನ ಮೇಲೆ ಬಂತು, ಸ್ವಂತ ಮೇಲೆ ಬಂತಂದ್ಮೇಲೆ ಅವ್ರ ಹಿಂಗೆ ಇವ್ರ ಹಂಗೆ. ಅಲ್ಲ, ಮೊದ್ಲು ನೀ ಏನಿದೆ ಹೇಳ, ನಾ ಈಗ ತಪ್ಪಿದ್ದೆ ಮತ್ತೊಬ್ರಿಗೆ ತಪ್ಪಿದ್ದೆ ಅಂತ ಹೇಳಕ್ ಸಾಧ್ಯ ಇದೆ? ಪೌಡರ್ ಹಚ್ಕೊಂಡ್ರೆ ನಾ ಬಿಳಿ ಆಗಕ್ ಸಾಧ್ಯ ಇದೆ? ಹಾಗೆ ನೀವ ಸಿದ್ದರಾಮಯ್ಯ ಅವರ ತಪ್ಪು ಮಾಡಿ, ಸಗಣಿ ತಿಂದೆ, ಉಲ್ಟಿ ಮಾಡ್ರಿ, ವಾಂತಿ ಮಾಡ್ರಿ, ಜೈಲ್ಗೆ ಹೋಗ್ಬೇಕಾಗ್ತೈತಿ, ಇನ್ವೆಸ್ಟಿಗೇಷನ್ ಎದುರಿಸ್ಬೇಕಾಗ್ತೈತಿ. ಮುಂದೆ ಯಾರ್ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಮಾಡಾಕ ಸಂವಿಧಾನ ಇದೆ, ನ್ಯಾಯ ವ್ಯವಸ್ಥೆನೂ ಇದೆ. Thank you.
Ivan D'Souza ಹೇಳಿಕೆ ವಿಚಾರವಾಗಿ ಮಾತನಾಡಿದ ಅವರು, ಬೊಗಳುವವರು ಕಚ್ಚೋದಿಲ್ಲ, ಐವಾನ್ ಡಿಸೋಜಾ ಬರೀ ಬೊಗಳಬೇಕು. ಯಾರು ಕಳ್ಳ ಇದ್ದಾನೆ ಅವನೇ ಚೀರ್ತಾನೆ, ಯಾರು ಬೆಂಕಿ ಹಚ್ಚಿದ್ದಾನೆ ಅವನೇ ಬೆಂಕಿ ಹತ್ತಿದೆ ಎಂದು ಹೇಳ್ತಾನೆ ಎಂದು ಆಕ್ರೋಶವನ್ನ ಹೊರಹಾಕಿದ್ರು. Rajashekhar Hiremath, K N N Kannada, Belagavi.